New year celebration ಹೆಸರಿನಲ್ಲಿ ನಮ್ಮ ಯುವಕರು ಇವತ್ತು ದಾರಿಯನ್ನು ತಪ್ಪುತ್ತಾ ಇದ್ದಾರೆ. new year celebration ಹೆಸರಿನಲ್ಲಿ ನಮ್ಮ ಯುವಕರು ಇವತ್ತು ಶರಾಬುಗಳನ್ನು ಕುಡಿಯುತ್ತಾ ಇದ್ದಾರೆ, ಪಾರ್ಟಿಗಳನ್ನು ಮಾಡುತ್ತಾ, ಕೇಕುಗಳನ್ನು ಕೊಯ್ಯುತ್ತಾ, ಮಧ್ಯರಾತ್ರಿಯಲ್ಲಿ ಡಿಜೆಗಳನ್ನು ಹಾಕಿಕೊಂಡು ನೃತ್ಯವನ್ನು ಮಾಡಿಕೊಂಡು, ಡ್ಯಾನ್ಸ್ ಅನ್ನು ಹಾಡಿಕೊಂಡು, ಪಟಾಕಿಗಳನ್ನು ಬಿಟ್ಟುಕೊಂಡು ಈ ಎಲ್ಲ ಅನಾಚಾರಗಳನ್ನು ಇವತ್ತು ನಮ್ಮ ಯುವಕರು ಮಾಡ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಡಿಸೆಂಬರ್ 31ನೇ ರಾತ್ರಿಯಲ್ಲಿ ಎಷ್ಟೋ ಯುವತಿಯರು, ಎಷ್ಟೋ ಯುವಕರು ಈ ಒಂದು ತಪ್ಪು ದಾರಿಯಲ್ಲಿ ಹೋಗುತ್ತಾ ಇದ್ದಾರೆ. ಬನ್ನಿ, ಈ ರೀತಿ ಮಾಡುವುದು ಎಷ್ಟು ಸರಿ, ಎಷ್ಟು ತಪ್ಪು ಎಂದು ಇನ್ಶಾ ಅಲ್ಲಾಹ್ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕೊನೆಯ ತನಕ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸಹೋದರರೇ, 2023 ಮುಕ್ತಾಯವಾಗ್ತಾ ಇದೆ, 2024 ಆಗಮನವಾಗ್ತಾ ಇದೆ. ಆದರೆ ಇವತ್ತಿನ ಯುವಕರು ನ್ಯೂ ಇಯರ್ನ ಸೆಲೆಬ್ರೇಷನ್ನ ಹೆಸರಿನಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ, ದಾರಿ ತಪ್ಪುತ್ತಾ ಇದ್ದಾರೆ. ಅಲ್ಲಾಹು ಅಕ್ಬರ್. ಈ ಒಂದು ನ್ಯೂ ಇಯರ್ ಸೆಲೆಬ್ರೇಷನ್ನ ಹೆಸರಿನಲ್ಲಿ ಏನೆಲ್ಲ ಪಾಪಗಳನ್ನು ಮಾಡುತ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಡಿಸೆಂಬರ್ 31ನೇ ರಾತ್ರಿ ಮಧ್ಯರಾತ್ರಿ 12 ಗಂಟೆಯವರೆಗೆ ಅವರು ಕಾಯುತ್ತಾರೆ. 12 ಗಂಟೆ ಆದ ತಕ್ಷಣವೇ ಪ್ರೀತಿಯ ಸಹೋದರರೇ ಸೆಲೆಬ್ರೇಷನ್ ಅನ್ನು ಸ್ಟಾರ್ಟ್ ಮಾಡುತ್ತಾರೆ. ಕೇಕ್ಗಳನ್ನು ಕೊಯ್ಯುತ್ತಾರೆ, ಮುಖಗಳಿಗೆ ಹಚ್ಚಿಕೊಳ್ಳುತ್ತಾರೆ, ಬೇರೆ ಮುಖಗಳಿಗೆ ಹಾಕುತ್ತಾರೆ. ಇನ್ನು ಅದರಲ್ಲಿ ಕೆಲವರು ಆ ಒಂದು ರಾತ್ರಿಯಲ್ಲಿ ಪಾರ್ಟಿಗಳನ್ನು ಮಾಡುತ್ತಾರೆ. ಸೆಲೆಬ್ರೇಷನ್ಗಾಗಿ ಅವರು ಶರಾಬನ್ನು ಕುಡಿಯುತ್ತಾರೆ. ಅಲ್ಲಾಹು ಅಕ್ಬರ್. ಅವತ್ತಿನ ರಾತ್ರಿ ಇನ್ನು ಕೆಲವರು ಅಲ್ಲಾಹ ತಬಾರಕ್ ವ ತಆಲಾನಿಗೆ ನಿರಾಸೆ ಮಾಡ್ತಾ ಇರುತ್ತಾರೆ. ಕೆಲವು ಯುವಕರು ಯುವತಿಯರು ಕಲಿತು ನೃತ್ಯಗಳನ್ನು ಮಾಡುತ್ತಾ ಇರುತ್ತಾರೆ. ಇನ್ನು ಕೆಲವರು ಆ ನ್ಯೂ ಇಯರ್ ಸೆಲೆಬ್ರೇಷನ್ನ ಹೆಸರಿನಲ್ಲಿ ರಸ್ತೆಗಳಲ್ಲಿ ಬೈಕ್ ಸ್ಟಂಟ್ಗಳನ್ನು ಹೊಡೆಯುತ್ತಾ, ಜೋರಾಗಿ ಬೈಕುಗಳನ್ನು ನಡೆಸುತ್ತಾ ಸೆಲೆಬ್ರೇಷನ್ ಮಾಡುತ್ತಾ ಇರುತ್ತಾರೆ. ಪ್ರೀತಿಯ ಸಹೋದರರೇ, ಇನ್ನು ಕೆಲವರು ಡ್ಯಾನ್ಸ್ಗಳನ್ನು ಮಾಡುತ್ತಾ, ನೃತ್ಯಗಳನ್ನು ಮಾಡುತ್ತಾ, ಪಟಾಕಿಗಳನ್ನು ಬಿಡುತ್ತಾ ಈ ಒಂದು new year celebration ಮಾಡುತ್ತಾ ಇರುತ್ತಾರೆ. new year ಸೆಲೆಬ್ರೇಷನ್ನ ಹೆಸರಲ್ಲಿ ಇಷ್ಟೆಲ್ಲ ಕಾರ್ಯಗಳನ್ನು ಮಾಡುತ್ತಾ ಇರುತ್ತಾರೆ, ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ ಇರುತ್ತಾರೆ. ಅಲ್ಲಾಹು ಅಕ್ಬರ್. ಆಲೋಚನೆ ಮಾಡಿ ಪ್ರೀತಿಯ ಸಹೋದರರೇ, ನೀವು ಒಂದು ವೇಳೆ ಈ ಒಂದು new year ಆಚರಣೆ ಮಾಡುತ್ತಾ, ಸೆಲೆಬ್ರೇಷನ್ ಮಾಡುತ್ತಾ, ಶರಾಬನ್ನು ಕುಡಿಯುತ್ತಾ, ನೃತ್ಯವನ್ನು ಮಾಡುತ್ತಾ, ಬೈಕ್ ಸ್ಟಂಟ್ಗಳನ್ನು ಮಾಡುತ್ತಾ ನಿಮ್ಮ ಮರಣವಾದರೆ ನಿಮ್ಮ ಅವಸ್ಥೆ ಏನಾಗುತ್ತದೆ? ಪ್ರವಾದಿ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಯಾರು ಯಾವ ಸ್ಥಿತಿಯಲ್ಲಿ ಮರಣ ಹೊಂದುತ್ತಾರೋ ನಾಳೆ ಕಿಯಾಮತಿನಲ್ಲಿ ಅದೇ ಸ್ಥಿತಿಯಲ್ಲಿ ಅವನಿಗೆ ಎಬ್ಬಿಸಲಾಗುತ್ತದೆ. ಅಲ್ಲಾಹು ಅಕ್ಬರ್. ಆಲೋಚನೆ ಮಾಡಿ.
ಒಂದು ನಿಮಿಷ ಪ್ರೀತಿಯ ಸಹೋದರರೇ, ನಾವು ಶರಾಬನ್ನು ಕುಡಿಯುತ್ತಾ ಶರಾಬಿನಲ್ಲಿ ಮಸ್ತಿನಲ್ಲಿ ಇದ್ದಾಗ ನಮ್ಮ ಮರಣ ಬಂದರೆ ನಾಳೆ ಕಿಯಾಮತಿನಲ್ಲಿ ಅದೇ ಸ್ಥಿತಿಯಲ್ಲಿ ಅಲ್ಲಾಹ ತಬಾರಕ್ ವತಾಲ ನಮಗೆ ಎಬ್ಬಿಸುತ್ತಾನೆ. ಒಂದು ವೇಳೆ ನೃತ್ಯಗಳನ್ನು ಮಾಡುತ್ತಾ ಸಾಂಗ್ಗಳನ್ನು ಹಾಡುತ್ತಾ ಅದೇ ಒಂದು ಸ್ಥಿತಿಯಲ್ಲಿ ನಮ್ಮ ಮರಣ ಬಂದರೆ ಆಗೇನಾಗುತ್ತದೆ? ಅದೇ ಸ್ಥಿತಿಯಲ್ಲಿ ಪ್ರೀತಿಯ ಸಹೋದರರೇ ನಮ್ಮನ್ನು ಎಬ್ಬಿಸಲಾಗುತ್ತದೆ. ಇವತ್ತು ಬಹಳಷ್ಟು ಯುವಕರು ಏನೋ ಹೊಲಗಳಲ್ಲಿ, ಬಹಳಷ್ಟು ಯುವಕರು ಯಾರು ನೋಡದೇ ಇರ್ತಕ್ಕಂತಹ ಪ್ಲೇಸ್ಗಳಲ್ಲಿ, ಯಾರು ಗೋವಾಕ್ಕೆ ಹೋಗುತ್ತಾರೆ, ಯಾವುದೋ ಪ್ಲೇಸ್ಗಳಿಗೆ ಹೋಗಿ ಯಾರು ನೋಡಲ್ಲ, ನಮಗೆ ಯಾರು ನೋಡಲ್ಲ, ನಾವೇನಾದರೂ ಮಾಡಲಿ ಅದು ನಡೆಯುತ್ತದೆ ಅಂತೇಳಿ ಇವತ್ತು ಆಲೋಚನೆ ಮಾಡುತ್ತಾರೆ. ಪ್ರೀತಿಯ ಸಹೋದರರೇ, ಆಲೋಚನೆ ಮಾಡಿ. ಪ್ರತಿಯೊಂದು ಸೆಕೆಂಡ್, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ದಿನ ಅಲ್ಲಾಹ ತಬಾರಕ್ ವತಾಲ ನಿಮಗೆ ನೋಡುತ್ತಾ ಇರುತ್ತಾನೆ. ನೀವೇನು ಮಾಡುತ್ತೀರಾ ಅದನ್ನು ಅಲ್ಲಾಹ ತಬಾರಕ್ ವತಾಲ ವೀಕ್ಷಿಸುತ್ತಾ ಇರುತ್ತಾನೆ. ಯಾರಿಂದಲೂ ನಾವು ಬಚ್ಚಿಕೊಂಡು, ಯಾರಿಂದಲೂ ನಾವು ಮುಚ್ಚಿಕೊಂಡು ಹೋಗಿ ನಾವು ಯಾರಿಗೆ ಗೊತ್ತಿಲ್ಲರದ ಹಾಗೆ ಸ್ಥಳದಲ್ಲಿ ನಾವೇನೆಲ್ಲ ಈ ಕೆಟ್ಟ ಕಾರ್ಯಗಳನ್ನು ಮಾಡುತ್ತೇವೆ, ಪ್ರತಿಯೊಬ್ಬರಿಂದ ಉಳಿದು ಈ ಕೆಟ್ಟ ಕಾರ್ಯಗಳನ್ನು ನಾವು ಮಾಡುತ್ತೇವಲ್ಲ, ಆದರೆ ಅಲ್ಲಾಹ ತಬಾರಕ್ ವತಾಲ ಅದನ್ನು ವೀಕ್ಷಿಸುತ್ತಾ ಇರುತ್ತಾನೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಕೆಲವರಿಂದ ಉಳಿದು ಕೆಲವರ ಕಣ್ಣನ್ನು ತಪ್ಪಿಸಿ ಈ ಪಾರ್ಟಿಗಳನ್ನು ಮಾಡುತ್ತೇವೆ, ಶರಾಬನ್ನು ಕುಡಿಯುತ್ತೇವೆ, ಹೆಣ್ಣು ಮಕ್ಕಳೊಂದಿಗೆ ಡ್ಯಾನ್ಸ್ಗಳನ್ನು ಮಾಡುತ್ತೇವೆ, ನೃತ್ಯಗಳನ್ನು ಮಾಡುತ್ತೇವೆ, ಎಂಜಾಯ್ ಮಾಡುತ್ತಾ ಇರುತ್ತೇವೆ. ಅಲ್ಲಾಹು ಅಕ್ಬರ್. ಇವತ್ತು ನೀವು ಇವರಿಂದ ಉಳಿಯಬಹುದು, ಆದರೆ ನಾಳೆ ಕಿಯಾಮತಿನಲ್ಲಿ ಅಲ್ಲಾಹ ತಬಾರಕ್ ವ ತಆಲಾ ಹಜರತ್ ಆದಮ್ ಅಲೈಹಿ ಸಲಾತು ವಸಲಾಂರವರಿಂದ ಹಿಡಿದು ಉಮ್ಮತೆ ಮುಹಮ್ಮದಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕೊನೆಯ ಅನುಯಾಯಿಯವರೆಗೂ ನಾಳೆ ಕಿಯಾಮತಿನಲ್ಲಿ ಅವರ ಮುಂದೆ ನೀವು ಮಾಡಿರ್ತಕ್ಕಂತಹ ಕೃತ್ಯಗಳನ್ನು ಅವರ ಮುಂದೆ ತೋರಿಸಲಾಗುವುದು. ಸ್ಕ್ರೀನ್ಗಳು ಓಪನ್ ಆಗಿಬಿಡುತ್ತವೆ. ನೀವು ಯಾವ ಸ್ಥಳದಲ್ಲಿ ಯಾವ ಸಮಯದಲ್ಲಿ ಏನೇನು ಮಾಡಿದ್ದೀರಾ ಅಲ್ಲಾಹ ತಬಾರಕ್ ವತಾಲ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ವೀಕ್ಷಿಸುವನಾಗಿದ್ದಾನೆ. ಒಂದು ಕಡೆ ಈ ಎಲ್ಲ ನ್ಯೂ ಇಯರ್ನ ಸೆಲೆಬ್ರೇಷನ್ನಲ್ಲಿ ಕುಣಿತಾ ಇದ್ದಾರೆ. ನ್ಯೂ ಇಯರ್ನ ಸೆಲೆಬ್ರೇಷನ್ನಲ್ಲಿ ರಾತ್ರಿ 12 ಗಂಟೆ ಮುಖಗಳಿಗೆ ಕೇಕ್ಗಳನ್ನು ಹಚ್ಚಿಕೊಳ್ಳುತ್ತಾ, ಶರಾಬನ್ನು ಕುಡಿಯುತ್ತಾ, ದುಂದು ವೆಚ್ಚವನ್ನು ಮಾಡುತ್ತಾ ಈ ರೀತಿ ಜೀವನವನ್ನು ಕಳೀತಾ ಇದ್ದಾರೆ. ಆದರೆ ಪ್ರೀತಿಯ ಸಹೋದರರೇ, ಒಂದು ಕಡೆಗೆ ಇನ್ನು ಕೆಲವರು ನಮಾಜ್ಗಳನ್ನು ಮಾಡುತ್ತಾ, ಅಲ್ಲಾಹನ ಆರಾಧನೆಗಳನ್ನು ಮಾಡುತ್ತಾ, ಅಲ್ಲಾಹ ತಬಾರಕ್ ವ ತಆಲಾನಲ್ಲಿ ತೌಬಗಳನ್ನು ಮಾಡುತ್ತಾ, ಇಬಾದತ್ಗಳನ್ನು ಮಾಡುತ್ತಾ ಕಳೆಯುತ್ತಾ ಇದ್ದಾರೆ. ನಾಳೆ ಪ್ರತಿಯೊಬ್ಬರಿಗೂ ಕೇಳಲಾಗುತ್ತದೆ.
ನಾಳೆ ಕಿಯಾಮತಿನಲ್ಲಿ ಪ್ರತಿಯೊಬ್ಬರಿಂದ ಯೌವನದ ಬಗ್ಗೆ ಕೇಳಲಾಗುತ್ತದೆ, ಜೀವನದ ಬಗ್ಗೆ ಕೇಳಲಾಗುತ್ತದೆ. ನೀವು ದುಡಿದಿರ್ತಕ್ಕಂತಹ ದುಡ್ಡು ಎಲ್ಲಿಂದ ದುಡಿದಿದ್ದೀರಾ, ಎಲ್ಲಿ ಖರ್ಚು ಮಾಡಿದ್ದೀರಾ, ಹೇಗೆ ಖರ್ಚು ಮಾಡಿದ್ದೀರಾ ಮತ್ತು ನೀವು ಎಲ್ಲಿಯವರೆಗೆ ಈ ಒಂದು ಧರ್ಮದ ಜ್ಞಾನವನ್ನು ಪಡೆದಿದ್ದೀರಾ, ಪ್ರತಿಯೊಬ್ಬರ ಬಗ್ಗೆ ಪ್ರೀತಿಯ ಸಹೋದರರೇ, ಪ್ರತಿಯೊಂದರ ಬಗ್ಗೆ ನಾಳೆ ಕಿಯಾಮತಿನಲ್ಲಿ ನಿಮಗೆ ಕೇಳಲಾಗುತ್ತದೆ. ಅಣು ಅಣುವಿನಷ್ಟು ಅದರ ಬಗ್ಗೆಯೂ ಸಹ ನಾಳೆ ನಿಮಗೆ ಕೇಳಲಾಗುತ್ತದೆ. ನಾವು ಉತ್ತರವನ್ನು ನೀಡಬೇಕು. ಪ್ರೀತಿಯ ಸಹೋದರರೇ, ಇವತ್ತು ಯಾರದೇ ಭಯವಿಲ್ಲದೆ ನಾವು ಅಲ್ಲಾಹನಿಗೆ ಭಯಪಡದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ನುಡಿಗಳನ್ನು, ಅವರು ಹೇಳಿಕೊಟ್ಟಿರ್ತಕ್ಕಂತಹ ದಾರಿಯ ಮೇಲೆ ನಾವು ನಡೆಯದೆ ನಮ್ಮಷ್ಟಕ್ಕೆ ನಮಗೆ ತಿಳಿದಿದ್ದನ್ನು ನಾವು ಮಾಡಿದರೆ ಪ್ರೀತಿಯ ಸಹೋದರರೇ, ಒಂದೊಂದು ಇಂಚಿನ ಒಂದೊಂದು ಕ್ಷಣದ ನಾಳೆ ಕಿಯಾಮತಿನಲ್ಲಿ ನಾವು ಉತ್ತರ ಕೊಡಬೇಕಾಗುತ್ತದೆ. ಎಕ್ಸಾಂಪಲ್, ಅಬ್ದುಲ್ಲಾ ಎಂಬ ಒಬ್ಬ ವ್ಯಕ್ತಿ ಜೀವನ ಮಾಡಿದರೆ ಅಲ್ಲಾಹ್ ತಬಾರಕ್ ವತಾಲ ಅವತ್ತು ಕೇಳುತ್ತಾನೆ, ಡಿಸೆಂಬರ್ 31ನೇ ರಾತ್ರಿಯ ದಿನ, ಏ ಅಬ್ದುಲ್ಲಾ, ನೀನು ಏನು ಮಾಡುತ್ತಾ ಇದ್ದೆ? ನೀನು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇದ್ದೀಯಾ, ಇಲ್ಲ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ ಇದ್ದೀಯಾ? ನೀನು ನನ್ನ ಇಬಾದತ್ ಮಾಡುತ್ತಿದ್ದೀಯಾ ಅಥವಾ ಬೇರೆ ಯಾವುದೋ ಪಾಪದಲ್ಲಿ ನೀನು ಮಗ್ನನಾಗಿದ್ದೀಯಾ? ಇದರ ಬಗ್ಗೆ ನಾಳೆ ಕಿಯಾಮತಿನಲ್ಲಿ ಕೇಳಲಾಗುವುದು. ಪ್ರೀತಿಯ ಸಹೋದರರೇ, ಈ ನ್ಯೂ ಇಯರ್ ಸೆಲೆಬ್ರೇಷನ್ನಿಂದ ನಿಮಗೇನಾದರೂ ನೇಕಿಗಳು ಸಿಗುತ್ತವ? ನಿಮಗೇನಾದರೂ ಪ್ರತಿಫಲಗಳು ಸಿಗುತ್ತವ? ಏನಾದರೂ ಪುಣ್ಯ ಸಿಗುತ್ತಾ? ಇಲ್ಲ ಪ್ರೀತಿಯ ಸಹೋದರರೇ, ಏನು ಸಿಗುವುದಿಲ್ಲ. ಇದು ನಾವು ಮಾಡ್ತಕ್ಕಂತಹ ಕಾರ್ಯ ಕೆಟ್ಟ ಕಾರ್ಯವಾಗಿದೆ. ಪ್ರೀತಿಯ ಸಹೋದರರೇ, ಇಸ್ಲಾಂ ಧರ್ಮಕ್ಕೂ ಈ ನ್ಯೂ ಇಯರ್ಗೂ ಯಾವುದೇ ರೀತಿಯ ಸಂಬಂಧನೇ ಇಲ್ಲ. ಈ ಸೆಲೆಬ್ರೇಷನ್ ಇಸ್ಲಾಂ ಧರ್ಮದಲ್ಲಿ ಇಲ್ಲವೇ ಇಲ್ಲ. ಪ್ರೀತಿಯ ಸಹೋದರರೇ, ನೀವು ಅದರಲ್ಲಿ ಮಾಡ್ತಕ್ಕಂತಹ ದುಂದು ವೆಚ್ಚಗಳ ಬಗ್ಗೆ ನಾಳೆ ಕಿಯಾಮತಿನಲ್ಲಿ ನಿಮಗೆ ಕೇಳಲಾಗುತ್ತೆ. ನಾನು ನಿಮ್ಮಲ್ಲಿ ಒಂದು ಮಾತು ಕೇಳುತ್ತೇನೆ, ಈ ಒಂದು new year celebration ಮಾಡುವುದರಿಂದ ನಿಮಗೇನಾದರೂ ಲಾಭ ಉಂಟಾ? ಅದರಿಂದ ಏನಾದರೂ ನೀಕಿಗಳು ಸಿಗುತ್ತವ? ಅದರಿಂದ ಏನಾದರೂ ಪುಣ್ಯ ಗಳಿಸುವ ಕಾರ್ಯವಾಗಿದೆಯಾ? ಅದರಿಂದ ಏನಾದರೂ ನಮಗೆ ಪುಣ್ಯ ಸಿಗುತ್ತದ, ಪ್ರತಿಫಲ ಸಿಗುತ್ತದ? ಇಲ್ಲ ಪ್ರೀತಿಯ ಸಹೋದರರೇ, ಅದರಿಂದ ಯಾವುದೇ ರೀತಿಯ ಪುಣ್ಯ ನಮಗೆ ಸಿಗುವುದಿಲ್ಲ. ನೋಡಿ, ಈಗಿನ ಯುವಕರು, ನಮ್ಮ ಯುವಕರು ಏನು ಮಾಡ್ತಾ ಇದ್ದಾರೆ? ದುಂದು ವೆಚ್ಚಗಳನ್ನು ಮಾಡ್ತಾ ಇದ್ದಾರೆ. ಕೇಕ್ಗಳನ್ನು ಕಟ್ಟು ಮಾಡುತ್ತಾ, ಪಟಾಕಿಗಳನ್ನು ಬಿಡುತ್ತಾ, ನೃತ್ಯಗಳನ್ನು ಮಾಡುತ್ತಾ, DJ ಸಾಂಗ್ಗಳನ್ನು ಹಾಕಿಕೊಳ್ಳುತ್ತಾ, ಅದರೊಂದಿಗೆ ನೃತ್ಯವನ್ನು ಮಾಡುತ್ತಾ, ಶರಾಬನ್ನು ಕುಡಿಯುತ್ತಾ ಇವತ್ತು ನಾವು ದುಂದು ವೆಚ್ಚವನ್ನು ಮಾಡ್ತಾ ಇದ್ದೇವೆ. ಪ್ರೀತಿಯ ಸಹೋದರರೇ, ಆಲೋಚನೆ ಮಾಡಿ, ಈ ದುಂದು ವೆಚ್ಚಗಳನ್ನು ನಾವು ನ್ಯೂ ಇಯರ್ ಸೆಲೆಬ್ರೇಷನ್ಗಾಗಿ ಹಚ್ಚುವ ಹಣವನ್ನು, ಅದರಲ್ಲಿ ಖರ್ಚು ಮಾಡುವ ಹಣವನ್ನು, ಅದನ್ನು ಖರ್ಚು ಮಾಡದೆ ಹಾಗೆ new year celebration ಅನ್ನು ನಾವು ಬಿಟ್ಟು ಆ ಒಂದು ಹಣದಿಂದ ನಾವು ಅದರಲ್ಲಿ ಖರ್ಚು ಮಾಡುವ ಹಣದಿಂದ ಸೈಡಿನಲ್ಲಿ ತೆಗೆದಿಟ್ಟು ಅದರಿಂದ ಬಡವರಿಗೆ ನೀವು ದಾನ ಮಾಡಿ, ನಿರ್ಗತಿಕರಿಗೆ ನೀಡಿರಿ, ಅವರಾದರೂ ನಿಮ್ಮನ್ನು ನೆನೆಸುತ್ತಾರೆ. ಹೌದಾ ಇಲ್ಲ? ನಾವು ದುಂದು ವೆಚ್ಚಗಳನ್ನು ಮಾಡಿ ಏನು ಅದರಲ್ಲಿ ಸಿಗುವುದಿಲ್ಲ. ನ್ಯೂ ಇಯರ್ ಮಾಡಿದರೆ ನಿಮಗೇನಾದರೂ ಅವಾರ್ಡ್ಗಳನ್ನು ಕೊಡುತ್ತಾರಾ? ಏನಾದರೂ ಪ್ರಶಸ್ತಿಗಳನ್ನು ಕೊಡುತ್ತಾರಾ? ಇಲ್ಲ, ಇವರು ಈ ರೀತಿ ಸೆಲೆಬ್ರೇಟ್ ಮಾಡಿದ್ದಾರೆ, ಇಷ್ಟು ಖರ್ಚು ಮಾಡಿದ್ದಾರೆ ಅಂತೇಳಿ. ಪ್ರೀತಿಯ ಸಹೋದರರೇ, ಇದರಿಂದ ಯಾವುದೇ ರೀತಿಯ ಲಾಭ ನಮಗೆ ಇಲ್ಲ, ಬರೀ ನಷ್ಟನೇ ನಷ್ಟವಾಗಿದೆ. ಇದರಲ್ಲಿ ಬರೀ ಪಾಪವೇ ಪಾಪ ಅಡಗಿಕೊಂಡಿದೆ. ಪ್ರೀತಿಯ ಸಹೋದರರೇ, ಇವತ್ತು ನೀವು ಆಲೋಚನೆ ಮಾಡಬೇಕು. ಅಲ್ಲಾಹ ತಬಾರಕ್ ವ ತಆಲ ಪ್ರತಿಯೊಂದು ನಾವು ಏನೆಲ್ಲ ಮಾಡುತ್ತಾ ಇದ್ದೇವೆ ಅಲ್ಲಾಹನು ವೀಕ್ಷಿಸುತ್ತಾ ಇದ್ದಾನೆ, ಫರಿಷ್ಠೆಗಳು ಬರೀತಾ ಇದ್ದಾರೆ. ಒಂದಲ್ಲ ಒಂದು ದಿನ ನಾವು ಮರಣ ಹೊಂದಲೇಬೇಕು. ಪ್ರೀತಿಯ ಸಹೋದರರೇ, ಅಲ್ಲಾಹ ತಬಾರಕ್ ವ ತಆಲ ನಿಮಗೇನು ಹೇಳಿದ್ದಾನೆ ಕುರ್ಆನಿನಲ್ಲಿ? ಕುಂತುಮ್ ಖೈರ ಉಮ್ಮತಿನ್ ಉಖ್ರಿಜತ್ ಲಿನ್ನಾಸ್, ನೀವು ಅನುಯಾಯಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಅನುಯಾಯಿಗಳಾಗಿದ್ದೀರಾ, ಉಮ್ಮತ್ತುಗಳಲ್ಲಿ ಅತ್ಯಂತ ಶ್ರೇಷ್ಠ ಉಮ್ಮತ್ತು ನೀವಾಗಿದ್ದೀರಾ ಅಂದೇಳಿ ಅಲ್ಲಾಹ್ ತಬಾರಕ್ ವ ತಆಲ ನಮಗೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾನೆ. ನಾವೇನು ಮಾಡಬೇಕು? ಪ್ರತಿಯೊಬ್ಬರಿಗೆ ಒಳ್ಳೆಯದನ್ನು ಮಾಡುವುದಕ್ಕೆ ಹೇಳಿಕೊಡಬೇಕು, ಒಳ್ಳೆ ಕಾರ್ಯದ ಕಡೆಗೆ ಕರೆಯಬೇಕು, ಕೆಟ್ಟುವುದರಿಂದ ನಾವು ತಡೆಯಬೇಕು. ಕೆಟ್ಟ ಕಾರ್ಯಗಳಿಂದ, ಕೆಟ್ಟ ಕೃತ್ಯಗಳಿಂದ, ಪಾಪಗಳಿಂದ ಅವರಿಗೆ ನಾವು ತಡೆಯಬೇಕು. ಇನ್ನೊಂದು ಆಯತಿನಲ್ಲಿ ಅಲ್ಲಾಹ್ ತಬಾರಕ್ ವ ತಆಲ ಹೇಳುತ್ತಾನೆ, ಕೂ ಅನ್ಫುಸಿಕುಂ ಅಹ್ಲೀಕುಮುನ್ ನಾರ, ನೀವು ನಿಮ್ಮ ಕುಟುಂಬದವರನ್ನು ಆ ನರಕದ ಅಗ್ನಿಕುಂಡದಿಂದ ರಕ್ಷಿಸಿ, ಆ ನರಕದ ಬೆಂಕಿಯಿಂದ ರಕ್ಷಿಸಿ ಎಂದು ಅಲ್ಲಾಹ್ ತಬಾರಕ್ ವ ತಆಲ ಹೇಳ್ತಾ ಇದ್ದಾನೆ. ಈಗ ನಮ್ಮ ಜವಾಬ್ದಾರಿ ಏನೆಂದರೆ ನಮ್ಮ ಮಕ್ಕಳಿಗೆ ನಾವು ಗೈಡ್ ಮಾಡಬೇಕು, ನಮ್ಮ ಮಕ್ಕಳಿಗೆ ನಾವು ಅದರಿಂದ ಉಳಿಸಬೇಕು. ಪ್ರೀತಿಯ ಸಹೋದರರೇ, ನೋಡಿ, ಈ ಒಂದು new year celebration 31ನೇ ಜನವರಿಯಂದು ನಾವು ನಮ್ಮ ಮಕ್ಕಳಿಗೆ ನಸೀಹತ್ ಮಾಡಬೇಕು. ಇದು ಮಾಡಬಾರದು, ಇದು ತಪ್ಪಾಗಿದೆ, ಇದರಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಪ್ರೀತಿಯ ಸಹೋದರರೇ, ಪ್ರತಿಯೊಬ್ಬ ತಂದೆ ತಾಯಿ, ಪ್ರತಿಯೊಬ್ಬ ಮನೆಯ ದೊಡ್ಡ ಯಜಮಾನರು ತಮ್ಮ ಮಕ್ಕಳಿಗೆ ತಡೆಯಬೇಕು. ಈಗೇನಪ್ಪ ಅಂತಂದರೆ, ಅವರು ಮಾಡ್ತಾ ಇದ್ದಾರಲ್ರಿ, ನಮ್ಮ ಮಕ್ಕಳು ಕೂಡ ಮಾಡಲಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಇದು ತಪ್ಪಾಗಿದೆ. ಆದ ಕಾರಣ ನಾವು ನಿಮಗೆ ಹೇಳ್ತಾ ಇದ್ದೇವೆ, ನೀವು ನಿಮ್ಮ ಮಕ್ಕಳಿಗೆ ಏನು ಮಾಡಬೇಕು? ಆ ಕೆಟ್ಟ ಕಾರ್ಯಗಳಿಂದ, ಆ ಕೆಟ್ಟ ವಸ್ತುಗಳಿಂದ ನೀವು ನಿಮ್ಮ ಮಕ್ಕಳಿಗೆ ಉಳಿಸಬೇಕು. ಇವಾಗ ನೀವೇ ಉಳಿಸಿಲ್ಲ ಅಂತಂದರೆ ಮತ್ತೆ ಬೇರೆ ಯಾರು ಉಳಿಸುತ್ತಾರೆ? ನಮ್ಮ ಮಕ್ಕಳಿಗೆ ನಾವು ಅಗ್ನಿಕುಂಡದಿಂದ ನಾವೇ ರಕ್ಷಿಸಬೇಕು. ನೋಡಿ, ಅವತ್ತಿನ ರಾತ್ರಿ ಅವರು ನಿಮ್ಮಿಂದ ಏನೇ ಆಗಲಿ, ಅವರು ನಿಮ್ಮಿಂದ ನಿರಾಸೆಯಾಗಲಿ, ಅವರು ನಿಮ್ಮಿಂದ ಮಾತನಾಡದೆ ಹೋಗಲಿ, ನೀವು ಅವತ್ತಿನ ರಾತ್ರಿ ಅವರಿಗೇನು ಮಾಡಬೇಕು ಹೇಳಬೇಕು, ಅದರಿಂದ ತಡೆಯಬೇಕು. ನೀವು ನಿಮ್ಮ ಮಕ್ಕಳನ್ನು ಅವತ್ತಿನ ರಾತ್ರಿ ನಿಮ್ಮ ಮನೆಯಲ್ಲೇ ಇಟ್ಟುಕೊಳ್ಳಬೇಕು, ಹೊರಗಡೆ ಕಳಿಸಬಾರದು. ಹೊರಗಡೆ ಕಳಿಸಿದರೆ ಪಾಪ ಅವರಿಗೇನು ಗೊತ್ತು? ಇವತ್ತು ನಾವು ನಮ್ಮ ಮಕ್ಕಳಿಗೆ ಏನು ಮಾಡಿಬಿಟ್ಟಿದ್ದೇವೆ ಗೊತ್ತಾ? ಅವರಿಗೆ ಬರೀ ಮಿಷನ್ಗಳು ಮಾಡಿಬಿಟ್ಟಿದ್ದೇವೆ, ಅವರು ಯಂತ್ರಗಳ ಥರ ತಯಾರು ಮಾಡಿಬಿಟ್ಟಿದ್ದೇವೆ. ಬರೀ ಓದಬೇಕು, ಬರೀ ನೀವು ಓದಬೇಕು ಓದಬೇಕು, ಬರೀ ಸ್ಕೂಲ್ ಓದಬೇಕು, ಕಾಲೇಜ್ ಓದಬೇಕು. ಆದರೆ ಪ್ರೀತಿಯ ಸಹೋದರರೇ, ಕುರ್ಆನ್ ಏನು ಹೇಳುತ್ತದೆ, ಹದೀಸ್ ಏನು ಇದರ ಬಗ್ಗೆ ನಮಗೆ ಹೇಳಿಕೊಡುತ್ತಾ ಇದೆ, ಇಸ್ಲಾಂ ಧರ್ಮದಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಹಲಾಲ್, ಯಾವುದು ಹರಾಮ್, ಇದು ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಡಬೇಕಾಗಿದೆ. ಪ್ರೀತಿಯ ಸಹೋದರರೇ, ಒಂದು ವೇಳೆ ಇವತ್ತು ನೀವು ನಿಮ್ಮ ಮಕ್ಕಳಿಗೆ ಹೇಳಿಕೊಟ್ಟಿಲ್ಲ ಎಂದರೆ ನಾಳೆ ಕಿಯಾಮತಿನಲ್ಲಿ ಅಲ್ಲಾಹನ ಮುಂದೆ ನಿಮ್ಮ ವಿರುದ್ಧ ದೂರನ್ನು ನೀಡಬಹುದು. ಓ ಅಲ್ಲಾಹನೇ, ನನಗೆ ಗೊತ್ತಿದ್ದಿಲ್ಲ, ಆ ಒಂದು ಕಾರ್ಯ ಕೆಟ್ಟದಾಗಿದೆ, ಪಾಪದ ಕೃತ್ಯವಾಗಿದೆ ಎಂದು ನನಗೆ ಗೊತ್ತಿದ್ದಿಲ್ಲ, ನನ್ನ ತಂದೆಗೆ ಗೊತ್ತಿದ್ದು, ನನ್ನ ತಂದೆ ನನಗೆ ತಡೆದಿಲ್ಲ, ನನ್ನ ತಾಯಿ ನನಗೆ ತಡೆದಿಲ್ಲ, ನನ್ನ ಸಹೋದರನಿಗೆ ಗೊತ್ತಿತ್ತು, ಆದರೆ ನನ್ನ ಸಹೋದರನು ಅದರಿಂದ ತಡೆದಿಲ್ಲ. ಅವನು ಒಂದು ವೇಳೆ ತಡೆದಿದ್ದರೆ ನಾನು ಅದರಿಂದ ಉಳಿತಾ ಇದ್ದೇನೋ, ಇವರೇ ಕಾರಣ, ನಾನು ಆ ಕೃತ್ಯ ಮಾಡುವುದಕ್ಕೆ ಇವರೇ ಕಾರಣ ಅಂತೇಳಿ ನಾಳೆ ಕಿಯಾಮತಿನಲ್ಲಿ ಅಲ್ಲಾಹ್ ತಬಾರಕ್ ವ ತಆಲಾನ ಮುಂದೆ ನಮ್ಮ ವಿರುದ್ಧ ಏನೋ ಅವರು ದೂರನ್ನು ನೀಡಬಹುದು. ಪ್ರೀತಿಯ ಸಹೋದರರೇ, ಅವರ ಜೊತೆ ಜೊತೆಗೆ ಅಲ್ಲಾಹ್ ತಬಾರಕ್ ವ ತಆಲಾ ನಮಗೂ ಸಹ ನರಕದ ಪಾಲು ಮಾಡುತ್ತಾನೆ. ಆದ್ದರಿಂದ ಆ ಒಂದು ನರಕದಿಂದ, ಆ ಒಂದು ಬೆಂಕಿಯಿಂದ ನಾವು ನಮ್ಮ ಮನೆಯವರನ್ನು, ನಮ್ಮ ಕುಟುಂಬದವರನ್ನು, ನಮ್ಮ ಫ್ಯಾಮಿಲಿಯವರನ್ನು ನಾವು ಉಳಿಸಬೇಕಾಗಿದೆ. ಪ್ರೀತಿಯ ಸಹೋದರರೇ, ನೋಡಿ, ಈ ಒಂದು new year ಬಂದಾಗ ಒಂದು ನಮಗೆ ಮೆಸೇಜ್ ಕೊಡುತ್ತದೆ. ನಾವು ನಮ್ಮ ಜೀವನದ ಒಂದು ಗೋಡೆ ಇದೆ, ಆ ಗೋಡೆಯಿಂದ ಒಂದು ಇಟ್ಟಿಗೆ ಬಿದ್ದಿದೆ. ನಾವು ಒಂದು ವರ್ಷ ಕಳೆದ ನಂತರ ಖುಷಿ ಪಡ್ತಾ ಇದ್ದೇವಲ್ಲ, ಯಾಕೆ ಖುಷಿ? ಏನು ಅದರಲ್ಲಿ ಖುಷಿ ಏನಿದೆ? ನಾವು ಒಂದು ವರ್ಷ ಕಳೆದಿದ್ದೇವೆ, ಒಂದು ವರ್ಷ ನಾವು ಆ ಒಂದು ಮರಣಕ್ಕೆ ನಾವೇನಾಗಿದ್ದೇವೆ, ಹತ್ತಿರವಾಗ್ತಾ ಇದ್ದೇವೆ. ಪ್ರತಿಯೊಂದು ಸೆಕೆಂಡ್, ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಗಂಟೆ, ಪ್ರತಿಯೊಂದು ದಿನ ಯಾವ ರೀತಿ ಕಳೆಯುತ್ತಾ ಹೋಗುತ್ತಾ ಇದ್ದೇವೆ, ನಾವು ಮರಣದ ಬಾಯಿಗೆ ಹತ್ತಿರ ಆಗ್ತಾ ಹೋಗ್ತಾ ಇದ್ದೇವೆ. ಪ್ರೀತಿಯ ಸಹೋದರರೇ, ಈ ಒಂದು ನ್ಯೂ ಇಯರ್ ಬಂದು ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದೆ. ನೋಡಿ, ಈ ಒಂದು ವರ್ಷ ನಿಮ್ಮ ಆಯಸ್ಸಿನಿಂದ ಕಡಿಮೆಯಾಗಿದೆ, ನೀವು ಮರಣದ ಹತ್ತಿರ ಹೋಗುತ್ತಾ ಇದ್ದೀರಾ. ನಿಮ್ಮ ಜೀವನದ ಆ ಒಂದು ಸಮಯ ಒಂದು ವರ್ಷನ ವ್ಯರ್ಥವಾಯಿತು. ಪ್ರೀತಿಯ ಸಹೋದರರೇ, ಹೊಸ ವರ್ಷ ಬಂದ ತಕ್ಷಣವೇ ಸಂಭ್ರಮವನ್ನು, ಸೆಲೆಬ್ರೇಟನ್ನು ನಾವು ಮಾಡಬಾರದು. ಏಕೆಂತಂದರೆ ನಮ್ಮ ಆ ಹಿಂದಿನ ವರ್ಷ ಒಂದು ವರ್ಷ ಕಳೆದಿದೆ, ಒಂದು ಆಯಸ್ಸಿನಿಂದ ಒಂದು ವರ್ಷ ಕಡಿಮೆಯಾಗಿದೆ. ಕಳೆದ ವರ್ಷ ನಮ್ಮಿಂದ ಏನು ತಪ್ಪುಗಳಾಗಿದ್ದಾವೆ, ಮತ್ತೆ ಮುಂದೆ ನಾವು ಏನು ಮಾಡಬೇಕು, ಕಳೆದ ವರ್ಷ ಎಷ್ಟು ಇಬಾದತ್ ಮಾಡಿದ್ದೇವೆ, ಅಲ್ಲಾಹನಿಗೆ ಎಷ್ಟು ಸಂತೃಪ್ತಿ ಪಡಿಸಿದ್ದೇವೆ, ಎಷ್ಟು ಇಬಾದತ್ಗಳನ್ನು, ಎಷ್ಟು ನಮಾಜ್ಗಳನ್ನು, ಎಷ್ಟು ಉಪವಾಸಗಳನ್ನು ನಾವು ಇಟ್ಟಿದ್ದೇವೆ, ಯಾವ ರೀತಿ ನಮ್ಮ ಜೀವನ ಕಳೆದಿದೆ ಅಂತೇಳಿ ಅದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಮುಂದೆ ಬರುವತಕ್ಕಂತಹ ಒಂದು ವರ್ಷ ನಮಗೆ ಒಳ್ಳೆಯ ವರ್ಷವಾಗಲಿ, ನಮ್ಮ ಪಾಲಿಗೆ ಅದು ಸುಖವಾದ ವರ್ಷವಾಗಲಿ. ಇಬಾದತ್ ಅದರಲ್ಲಿ ಜಾಸ್ತಿ ಮಾಡುವ ನಿಯತನ್ನು ಮಾಡಿಕೊಂಡು ನಾವು ಆ ಒಂದು ಹೊಸ ವರ್ಷವನ್ನು ಸ್ಟಾರ್ಟ್ ಮಾಡಬೇಕಾಗಿದೆ. ಆದರೆ ಇಸ್ಲಾಂ ಪ್ರಕಾರ ಹೊಸ ವರ್ಷ ಯಾವುದೆಂದರೆ ಅದು ಹಿಜ್ರಿ ಕ್ಯಾಲೆಂಡರ್ ಪ್ರಕಾರ ಮೊಹರ್ರಮುಲ್ ಹರಾಮಿನ ತಿಂಗಳಾಗಿದೆ. ಮೊಹರ್ರಮಿಲ್ ಹರಾಮಿನ ಒಂದು 1ನೇ ತಾರೀಕು ಅದು ನಮ್ಮ ಇಸ್ಲಾಂ ಧರ್ಮದ ಪ್ರಕಾರ ಹೊಸ ವರ್ಷವಾಗಿದೆ. ಆದ ಕಾರಣ ಪ್ರೀತಿಯ ಸಹೋದರರೇ, ನೀವು 2024ನ್ನು ಹೊಸ ವರ್ಷ ಎಂದು ನಂಬಿ ನೀವು ಜೀವನವನ್ನು ಸಾಗಿಸುತ್ತಾ ಇದ್ದೀರಾ ಅಂತೇಳಿ ಒಂದು ಒಳ್ಳೆಯ ಗುರಿಯನ್ನು ಇಟ್ಟುಕೊಂಡು, ಒಂದು ಒಳ್ಳೆಯ ನಿಯತನ್ನು ಇಟ್ಟುಕೊಂಡು, ಒಂದು ಒಳ್ಳೆಯ ಏಮನ್ನು ಇಟ್ಟುಕೊಂಡು ನೀವು ನಿಮ್ಮ ಜೀವನವನ್ನು ಮುಂದುವರಿಸಿರಿ. ಬರುವಂತಹ ಜೀವನದಲ್ಲಿ, ಬರುವ ವರ್ಷದಲ್ಲಿ ನಾವು ಅಲ್ಲಾಹನಿಗೆ ಜಾಸ್ತಿಯಾಗಿ ಇಬಾದತ್ ಮಾಡಲಿಕ್ಕೆ, ಜಾಸ್ತಿಯಾಗಿ ಉಪವಾಸವನ್ನು ಇಡಲಿಕ್ಕೆ, ಅಲ್ಲಾಹನಿಗೆ ಸಂತೃಪ್ತಿ ಮಾಡಲಿಕ್ಕೆ, ನನ್ನ ಜೀವನದಲ್ಲಿ ಸುಖವಾಗಿ ಇದ್ದು ಮುಂದೆ ಜೀವನವನ್ನು ವರಿಸಲಿಕ್ಕೆ ಈ ರೀತಿ ನಾವು ನಮ್ಮ ಮನಸ್ಸಿನಲ್ಲಿ ನಾವು ನಿಯತ್ತುಗಳನ್ನು ಮಾಡಿಕೊಂಡು ನಾವು ಈ ಒಂದು ಹೊಸ ವರ್ಷವನ್ನು ಸ್ಟಾರ್ಟ್ ಮಾಡಬೇಕಾಗಿದೆ. ಪ್ರೀತಿಯ ಸಹೋದರರೇ, ಕೊನೆಯ ವಿಷಯ, ಈ ಒಂದು ನಾವು 2023ಕ್ಕೆ ವಿದಾಯ ಹೇಳ್ತಾ ಇದ್ದೀವಿ ಅಂತಂದರೆ ನಾವು ಕೆಟ್ಟ ಕಾರ್ಯಗಳ ಜೊತೆ ವಿದಾಯ ಹೇಳಬಾರದು. ಈ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಾ, ಶರಾಬು ಕುಡಿಯುತ್ತಾ, ಡ್ಯಾನ್ಸ್ಗಳನ್ನು ಮಾಡುತ್ತಾ, ರೋಡಿನಲ್ಲಿ ಸ್ಟಂಟ್ಗಳನ್ನು ಹೊಡೆಯುತ್ತಾ, ಅಲ್ಲಾಹು ಅಕ್ಬರ್, ಈ ರೀತಿ ನಾವು ನಮ್ಮ ಎಂಡ್ ಮಾಡಬಾರದು. ಒಳ್ಳೆಯ ರೀತಿಯಲ್ಲಿ ಅಲ್ಲಾಹನಲ್ಲಿ ತೌಬಾ ಮಾಡಿ, ಅಲ್ಲಾಹನಲ್ಲಿ ನಾವು ಇಸ್ತಗ್ಫಾರ್ ಮಾಡಿ, ಅಲ್ಲಾಹ್ ತಬಾರಕ್ ವ ತಾಲಾನ ಇಬಾದತ್ ಮಾಡುತ್ತಾ, ಅಲ್ಲಾಹನಿಗೆ ಪ್ರಿಯರಾಗುತ್ತಾ ನಾವು ನಮ್ಮ ಈ ಒಂದು ಕೊನೆಯ ವರ್ಷವನ್ನು, ಯಾವುದು 2023ರನ್ನು ನಾವು ಕಂಪ್ಲೀಟ್ ವಿದಾಯ ಹೇಳಬೇಕು. ಅದೇ ರೀತಿ ಆ ಒಂದು ಹೊಸ ವರ್ಷ ಶುರುವಾಗುವಾಗ ಒಳ್ಳೆಯ ನಿಯತ್ತಿನಿಂದ, ಒಳ್ಳೆಯ ಕೆಲಸಗಳಿಂದ, ಒಳ್ಳೆಯ ಕಾರ್ಯಗಳಿಂದ ನಾವೇನು ಆ ಒಂದು ಹೊಸ ವರ್ಷವನ್ನು ಸ್ಟಾರ್ಟ್ ಮಾಡಬೇಕಾಗಿದೆ. ಆದರೆ ಇಸ್ಲಾಂ ಧರ್ಮದಲ್ಲಿ ಈ ಸೆಲೆಬ್ರೇಷನ್ ಪ್ರೀತಿಯ ಸಹೋದರರೇ ನಿಷೇಧವಾಗಿದೆ. ನೋಡಿ, ಈಗ ಕೇಕ್ ಕಟ್ ಮಾಡುವುದು ನಿಷೇಧ ಇಲ್ಲ, ನೀವು ಕಟ್ ಮಾಡಿ ತಿನ್ನಿ. ಆದರೆ ಯಾವುದಕ್ಕಾಗಿ ನೀವು ಸೆಲೆಬ್ರೇಷನ್ ಮಾಡುತ್ತಾ, ಯಾವುದೇ ಒಂದು ಕಾರಣ, ಕೇಕ್ ತಿನ್ನುವುದರಲ್ಲಿ ಯಾವುದೇ ಅಭಿಪ್ರಾಯವಿಲ್ಲ, ಅಭ್ಯಂತರವಿಲ್ಲ. ಆದರೆ ನೀವು ಅದು new year special ಆಗಿ ಕಟ್ ಮಾಡುತ್ತಾ ಅದರ ಒಂದು ಸೆಲೆಬ್ರೇಷನಲ್ಲಿ ನೀವು ತಿಂದರೆ ಅದು ಏನಾಗುತ್ತಪ್ಪ ಅಂದರೆ ಅದು ತಪ್ಪಾಗುತ್ತದೆ. ಆ ರೀತಿ ಇಸ್ಲಾಮಿನಲ್ಲಿ ಯಾವುದೇ ರೀತಿಯ ನಿಮಗೆ ಅವಕಾಶ ಸಿಗುವುದಿಲ್ಲ. ಪ್ರೀತಿಯ ಸಹೋದರರೇ, ಕೊನೆಯ ವಿಷಯ ಏನಪ್ಪ ಅಂತಂದರೆ ಈ ಒಂದು ವಿಡಿಯೋವನ್ನು ನೀವು ಆದಷ್ಟು ಶೇರ್ ಮಾಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ ಇಸ್ಲಾಂ ಮೆಸೇಜ್ ನಮ್ಮ ಚಾನಲನ್ನು ಮತ್ತು ನಿಮ್ಮ ಫ್ರೆಂಡ್ಸ್ಗಳಲ್ಲಿ, ಫ್ಯಾಮಿಲಿಗಳಲ್ಲಿ ಇದನ್ನು ಶೇರ್ ಮಾಡಿ.